ರಾ ಬನಾನದ್ದು ಡ್ರೈ ಸ್ಲೈಸ್ ಇದು. ಯಾವಾಗ ಬೇಕೋ ಆವಾಗ ಪೌಡ್ರನ್ನು ಮಾಡಿ ಕೊಡ್ತೇವೆ. ಆ್ಯಕ್ಚುಲಿ ನೇಂದ್ರ ಅಥವಾ ನಮ್ಮಲ್ಲಿ ಬರಿಗೆ ಅಂತ ಇರುತ್ತೆ, ಕರ್ಬಾಳೆ ಅಂತ, ಅದರದ್ದಾದ್ರೂ ಬರುತ್ತೆ.
ಓಕೆ.
ವೇಟ್ ಗೇನ್ ಮಾಡೋಕ್ಕೆ ತುಂಬ ಅನುಕೂಲ.
ಹ್ಞೂ ಹ್ಞೂ. ಓಕೆ.
ಮತ್ತು ಈ ಬೇಬಿ ಫುಡ್ಸಿಗೆಲ್ಲ ಹೋಗುತ್ತೆ ಇದು. ಸಬ್ಜಿ ಗಿಬ್ಜಿ ಎಲ್ಲ ದಪ್ಪ ಆಗಬೇಕಾದ್ರೆ ಬಾಜಿ ಎಲ್ಲ ಹಾಕ್ಬೋದು, ಮಂಚೂರಿಗೆಲ್ಲ ಥಿಕ್ನೆಸ್ ಬರೋದಕ್ಕೂ ಹಾಕ್ಬೋದು. ಎಲ್ಲ ಅಡುಗೆ ಜೊತೆನೂ ಅದು ಸೆಟ್ ಆಗುತ್ತೆ ಇದ್ರ ಪೌಡ್ರು. ರೊಟ್ಟಿ, ಚಪಾತಿ, ದೋಸೆ, ಈ ಉದ್ದಿನ ಬೇಳೆ ಬದಲಿಗೆ ಇದ್ರದ್ದು ಹಾಕ್ಬೋದು. ಬನಾನಾ ಚಿಪ್ಸ್ ಸ್ಲೈಸರ್ ಇದು. ನಾವು ಇದನ್ನ ಶಿವಮೊಗ್ಗದಿಂದ ಖರೀದಿ ಮಾಡಿರುವಂತದ್ದು. ಒಂದು ಬಂಡಿಗೆ ಒಂದು 4 kg chips ಆಗತ್ತೆ. ಒಂದ್ಸಲಿ ಸ್ಲೈಸ್ ಮಾಡ್ರೆ 3 ನಿಮಿಷ ಸಾಕು ಇದ್ರಲ್ಲಿ ಸ್ಲೈಸ್ ಮಾಡಿದ್ರೆ. 4 ಡೇಸಿಗೆ ಆಗೋ ಕೆಲಸ 1-1.5 ದಿನಕ್ಕೆ ನಾವು ಮಾಡಿ ಮುಗಿಸ್ಬಿಡ್ತೇವೆ. ಇದು ವಸ್ತ್ರ ಆಗಿರೋದ್ರಿಂದ ಒಳಗಡೆನೆ ಪಾಸ್ ಆಗ್ಬಿಡುತ್ತೆ, ಹೊಗೆನೂ ಬರೋದಿಲ್ಲ, ಬೆಂಕಿ ಸೆಕೆನೂ ಮುಖಕ್ಕೆಲ್ಲ ಬರೋದಿಲ್ಲ.
ಹ್ಞೂ ಹ್ಞೂ. ಓಕೆ.
ಇಲ್ಲಿ ಸ್ಲೈಸ್ ಮಾಡಿಬಿಟ್ಟು ಹಾಗೆ ಕರೀತಾರೆ.
ಓಕೆ.
ಮನೆಯಲ್ಲಿ ಸ್ಟಾಕ್ ಇಟ್ಕೊಂಡಿರುವಂಥದ್ದು ಪ್ಯಾಕಿಂಗ್ ಮಾಡಿ ವಿತ್ ಲೇಬಲ್ ಬೇರೆ ಕಡೆ ಕಳಿಸ್ತೇವೆ.